ಅರ್ಪಣೆ ಎಲ್ಲಪ್ಪ ಅವ್ರು ನಡೆಸಿಕೊಡ್ಬೇಕು. ಅದೇ ರೀತಿಯಾಗಿ ನಮ್ಮೂರಿನ ಪ್ರಗತಿಪರ ರೈತರಾದಂಥ ಬಾಳಪ್ಪ ಕಳ್ಳಿಗುದ್ದಿ ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಬಾಳಪ್ಪ ಕಿಚಡಿ ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ ರಾಹುಲ್ ಪಾಟೀಲ್ ಇವರಿಂದ. ಬಸವರಾಜ್ ಬೀರ್ಗಡ್ಡಿ ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ ಆನಂದ್ ಹಟ್ಟಿಗೌಡರು ನಡೆಸಿಕೊಡ್ಬೇಕು. ಅದೇ ರೀತಿಗೆ ನಮ್ಮೂರಿನ ಹಿರಿಯ ವಕೀಲರಾದಂಥ ಸಿದ್ದಪ್ಪ ಪಾಟೀಲ್ SP ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಜಯರಾಮ್ ಸಾರಿ ಬಾಳಪ್ಪ ಕಳಿವಿದ್ದವರು ನೆರವೇರಿಸ್ಕೋಬೇಕಂತ ಕೇಳ್ಕೊತೀವಿ. ಅದೇ ರೀತಿಯಾಗಿ ನಮ್ಮೂರಿನ ಹಿರಿಯರಾದಂಥ ಬಸವರಾಜ್ ಹಟ್ಟಿಗೌಡರು ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮೂರಿನ ಮಾಜಿ PKPS ಅಧ್ಯಕ್ಷರಾದಂಥ ಶಂಕರ್ ವಣಕಿ ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ ಸುರೇಶ್ ಪಾಟೀಲ್ ಇವರಿಂದ. ಅದೇ ರೀತಿಯಾಗಿ ಧರ್ಮಣ್ಣ ಹೆಸರಿಗೆ ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮೂರಿನ ಗುಳಿ ಬಸವೇಶ್ವರ ಅರ್ಚಕರಾದಂಥ ಕಾಡಯ್ಯ ಮಠಪತಿ ಅವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮೂರಿನ ಹೆಮ್ಮೆಯ ಯೋಧರು ಮಹೇಶ ಕೊಳದೂರು ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ಅಜ್ಜಪ್ಪ ಕರಿಗಾರ್ ಅವ್ರಿಗೂ ಸ್ವಾಗತ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ಶಿಲ್ತಿಬಾವಿಯ ಗ್ರಾಮ ಪಂಚಾಯಿತಿಯ PDO ಆದಂಥ ಭೀಮ್ಸಿ ಮಾಲ್ದಿನಿ ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ಸುರೇಶ್ ಪಾಟೀಲ್ ಸೈನಿಕರು ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ಭರಮಣ್ಣ ತಮ್ಮಣ್ಣಿ ಅವರಿಗೂ ಸ್ವಾಗತ ಹಾಗೂ ಮಾಲಾರ್ಪಣೆ. ಅದೇ ರೀತಿಯಾಗಿ ಹಾವೇರಿಯ ಮಲ್ಟಿಪರ್ಪಸ್ ಬ್ಯಾಂಕಿನ ಮ್ಯಾನೇಜರ್ ಆದಂಥ ಮಂಜುನಾಥ್ ಹಟ್ಟಿಗೌಡರು ಇವರಿಗೂ ಕೂಡ ಸ್ವಾಗತ ಹಾಗೂ ಮಾಲಾರ್ಪಣೆ. ಸುರೇಶ್ ಖಾನಾಪುರ ಅವರಿಗೂ ಕೂಡ ಮಾಲಾರ್ಪಣೆ. ಅದೇ ರೀತಿಯಾಗಿ ಈ ನಾಟಕದ ಮ್ಯಾನೇಜರ್ ಆದಂಥ ನಿಂಗಪ್ಪ ಪಾಟೀಲ್ ಇವರಿಗೂ ಕೂಡ ಮಾಲಾರ್ಪಣೆ.
ಅದೇ ರೀತಿಯಾಗಿ ಅಜಯ್ ಕೊಳದೂರು ಇವರಿಗೂ ಕೂಡ ಮಾಲಾರ್ಪಣೆ. ಅದೇ ರೀತಿಯಾಗಿ ಮಂಜು ಮೆಳವಂಕಿ ಇವರಿಗೂ ಕೂಡ ಮಾಲಾರ್ಪಣೆ. ಇನ್ನು ಮುಂದೆ ಮುಂದಿನ ಕಾರ್ಯಕ್ರಮನ ಗುರುಗಳು ಮಾಡಿಕೊಡ್ಬೇಕಂತ ಕೇಳ್ಕೊತೇನೆ. ಒಂದ್ ನಿಮಿಷ. ಹನುಮಂತ್ ಪೂಜಾರಿ ಹಿಮ್ಯಾಳ ಮುಮ್ಯಾಳ ಇವರಿಗೆ ಮಾಲಾರ್ಪಣೆ. ಹನುಮಂತ್ ಪೂಜಾರಿ ಸೆಕೆಂಡ್ ಬೆಂಚ್ ಬಡಿ ಅವ್ರಿಗೂ ಮಾಲಾರ್ಪಣೆ. ಹಿಮ್ಯಾಳ ಈ ನಾಟಕದ ಹಿಮ್ಯಾಳ ಮುಮ್ಯಾಳ ಮತ್ತೆ ಯಾರ್ದಾರ ಬರ್ರಿಪ್ಪ ದಯವಿಟ್ಟ. ಮತ್ತೆ ಯಾರಾದ್ರೂ ಬರ್ರಿ, ಹಿಮ್ಯಾಳ ಮುಮ್ಯಾಳ ಬರ್ರಿ. ಪೆಟ್ಟಿಗೆ ಮಾಸ್ತರ್ ಯಲ್ಲಪ್ಪ ಕಂಬಾರ್ ಅವರು ಬರ್ಬೇಕು, ಅವ್ರಿಗೂ ಮಾಲಾರ್ಪಣೆ. ಹಾ, ಹನುಮಂತ್ ಪೂಜಾರಿ ಅವ್ರಿಗೂ ಮಾಲಾರ್ಪಣೆ. ಈ ನಾಟಕ ಚೆನ್ನಾಗಿ ಮೂಡಿ ಬರ್ಬೇಕಾದ್ರೆ ನಾಟಕದ ಪೆಟ್ಟಿಗೆ ಮಾಸ್ತರ ಮತ್ತು ಹಿಮ್ಯಾಳ, ತಬಲಾ, ಡೋಲಕ ಇವರ ಭಾಳ ಪ್ರಾಮುಖ್ಯತೆಯನ್ನು ಹೊಂದಿದರು, ಅವರಿಗೂ ಕೂಡ ಮಾಲಾರ್ಪಣೆ. ಡಪ್ ದಪ್ ಹಾ, ಇವರೆಲ್ಲರೂ ಬೇಕ. ಯಲ್ಲಪ್ಪ ಮಾದರ್ ಅವ್ರಿಗೂ ಕೂಡ ಮಾಲಾರ್ಪಣೆ ಮಾಡಬೇಕು. ದಪ್ ಮಾಸ್ತರ್ ಕರಿಯಪ್ಪ ಮಾದರ್ ದಪ್ ಮಾಸ್ತರ್ ಅವ್ರಿಗೂ ಕೂಡ ಮಾಲಾರ್ಪಣೆ. ದಯವಿಟ್ಟು ಒಂದು 5 ನಿಮಿಷ ಅವಕಾಶ ಕೊಟ್ಟು ಸಾಕಷ್ಟ ಮುಗಿಸ್ಬಿಡ್ತೀವಿ ನಾವು. ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಎಲ್ಲರೂ ಕಾರಣೀಭೂತದಾರು ವೇದಿಕೆ ಮೇಲಿದ್ದವ್ರ. ಬಾಳಪ್ಪ ಬಡಿಗೇರ್ ನಮ್ಮ ಹಾರ್ಮೋನಿಯಂ ಮಾಸ್ತರ್ ಇವ್ರಿಗೂ ಕೂಡ ಮಾಲಾರ್ಪಣೆ. ಬಾಳಪ್ಪ ಬಡಿಗೇರ್ ಹಾರ್ಮೋನಿಯಂ ಮಾಸ್ತರ್. ಅದೇ ರೀತಿಯಾಗಿ ಬಾಳಪ್ಪ ಕಳಿಗಿದ್ದವರು ಅಶೋಕನ ಪೂಜಾರಿ ಅವ್ರಿಗೂ ಮಾಲಾರ್ಪಣೆ ಮಾಡ್ತಾರ್ತ. ಬಾಳಪ್ಪ ಮುಗೀತು. ಬಾಳಪ್ಪನಂದ್ರೆ ಬಾಳಪ್ಪ ನಾವೇ ಇವರಿಗೂ ಕೂಡ ಮಾಲಾರ್ಪಣೆ ಮಂಜು ಹಟ್ಟಿಗೌಡರು ಇವರಿಂದ. ಮುಂದಿನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಕೇಳ್ಕೊತೀವಿ.
ವೇದಿಕೆಯ ಮೇಲಿನ ಸರ್ವಗಣ್ಯಮಾನ್ಯರನ್ನ ಹಾಗೂ ತಮ್ಮೆಲ್ಲರನ್ನ ತಮ್ಮ ಶೈಲಿಯಲ್ಲಿ ಸ್ವಾಗತಿಸಿಕೊಂಡ ವಕೀಲರಾದ ಶ್ರೀ ಸಂಜು ಕೆ ಹಿರಟ್ಟಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ತದನಂತರದ ಒಂದು ಮಹತ್ತರವಾದ ಕಾರ್ಯ, ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಲು ಈ ಒಂದು ವೇದಿಕೆಯನ್ನ ಅಲಂಕರಿಸಿಕೊಂಡಿರುವಂತ ಶ್ರೀ ಅಶೋಕ್ ಸಿಂಗಾಡಿಯವರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು. ವೇದಿಕೆಯ ಮೇಲಿನ ಸರ್ವಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಸಹಕಾರವನ್ನು ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ದಯಮಾಡಿ. ಧನ್ಯವಾದಗಳು ಎಲ್ಲ ಗಣ್ಯ ಮಹೋದಯರಿಗೆ. ನಂತರದ ಕಾರ್ಯಕ್ರಮದ ನಂತರದ ಘಟ್ಟ ಜ್ಯೋತಿಯನ್ನ ಬೆಳಗಿಸುವಂತ ಕಾರ್ಯ. ಈ ಒಂದು ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಲು ವೇದಿಕೆಯನ್ನ ಅಲಂಕರಿಸಿಕೊಂಡಿರುವ ಶ್ರೀ ಅಶೋಕ್ ನಿಂಗಯ್ಯ ಪೂಜಾರಿ, ಹಿರಿಯ ಕಾಂಗ್ರೆಸ್ ಮುಖಂಡರು ಗೋಕಾಕ್, ಅದೇ ರೀತಿ ಶ್ರೀ ಶಂಕರ್ ಗಿಡ್ನವರ್ ಭಜನಾ ಮಂಡಳಿಯ ರಾಜ್ಯ ಅಧ್ಯಕ್ಷರು, ಇವರಲ್ಲಿ ವಿನಂತಿಸಿಕೊಳ್ತೀನಿ. ಈ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಆರಂಭಿಸಬೇಕು. ದಯಮಾಡಿ ವೇದಿಕೆಯ ಮೇಲಿನ ಸರ್ವಗಣ್ಯಮಾನ್ಯರು ಇದಕ್ಕೆ ಸಹಕಾರವನ್ನು ಕೊಡಬೇಕು. ಜ್ಯೋತಿ ಬೆಳಗಿಸುವಂತ ಕಾರ್ಯ ವೇದಿಕೆಯ ಮೇಲಿನ ಸರ್ವಗಣ್ಯಮಾನ್ಯರಿಂದ. ಈ ಒಂದು ಮಹತ್ತರವಾದ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವಂತಹ ಒಂದು ಕಾರ್ಯ ವೇದಿಕೆಯ ಮೇಲಿನ ಸರ್ವಗಣ್ಯಮಾನ್ಯರಿಂದ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ ಎಂಬ ಬಸವೇಶ್ವರರ ವಚನದಂತೆ ಕತ್ತಲೆಯನ್ನ ಹೋಗಲಾಡಿಸಿ ಬೆಳಕಿನ ಒಂದು ಸಂಕೇತವಾದ ಜ್ಯೋತಿಯನ್ನ ಬೆಳಗಿಸಿದ ವೇದಿಕೆಯ ಮೇಲಿನ ಸರ್ವಗಣ್ಯಮಾನ್ಯರಿಗೆ ಧನ್ಯವಾದಗಳು. ಮಾಂತೇಶ್ ಕಂಬಾರ್ ಕಥಾ ಸಂಚಾಲಕರು, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇವರಿಗೆ ಸಂಜಯ್ ಹಿರಟ್ಟಿಯವರಿಂದ ಮಾಲಾರ್ಪಣೆ.
ಈವರೆಗೂ ಧನ್ಯವಾದಗಳು. ಅದೇ ರೀತಿ ಶ್ರೀ ಬಾಳಪ್ಪ ಅಂಗಡಿ ಅವರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಅವರಿಗೆ ಸಂಜಯ್ ಹಿರಟ್ಟಿ ಅವರು ಕೂಡ ಮಾಲಾರ್ಪಣೆಯನ್ನು ಮಾಡಬೇಕು. ಈವರೆಗೂ ಧನ್ಯವಾದಗಳು. ಈಗ ಒಂದು ಮಹತ್ತರವಾದ ಘಟ್ಟ, ವೇದಿಕೆಯ ಮೇಲೆ ಸುಖಾಸೀನರಾದ ಗಣ್ಯರಿಗೆ ಶ್ರೀ ಗುಳಿಬಸವೇಶ್ವರ ಫೋಟೋ ವಿತರಣಾ ಕಾರ್ಯ. ಸರ್, ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ತಮ್ಮ ಸ್ಥಾನವನ್ನ ಅಲಂಕರಿಸಿಕೊಂಡಿರುವ ಶ್ರೀ ಅಶೋಕ್ ಸಿಂಗಾಡಿ ಅವರಿಗೆ ಶ್ರೀ ಗುಳಿಬಸವೇಶ್ವರ ಫೋಟೋ ವಿತರಣೆ. ಶ್ರೀ ಕರೆಪ್ಪ ಬಡಿಗೌಡರ್ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಅವರಿಗೆ ಆನಂದ್ ಹಟ್ಟಿಗೌಡ ಇವರು ಮಾಲಾರ್ಪಣೆಯನ್ನು ಮಾಡಬೇಕಂತ ವಿನಂತಿಸಿಕೊಳ್ತೀನಿ. ಸ್ವಾಗತ ಸರ್. ಅದೇ ರೀತಿ ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಲು ಬಂದಿರತಕ್ಕಂಥ ಶ್ರೀ ಅಶೋಕ್ ನಿಂಗಯ್ಯ ಪೂಜಾರಿ ಹಿರಿಯ ಕಾಂಗ್ರೆಸ್ ಮುಖಂಡರು ಇವರಿಗೂ ಕೂಡ ಒಂದು ಶ್ರೀ ಗುಳಿಬಸವೇಶ್ವರ ಫೋಟೋ ವಿತರಣೆ. ಎಲ್ಲ ಮಹನೀಯರಿಗೆ ಫೋಟೋ ವಿತರಣೆಯನ್ನು ಮಾಡಬೇಕು ಅಂತ ವಿನಂತಿಸಿಕೊಳ್ತೀನಿ. ವೇದಿಕೆಯ ಮೇಲಿನ ಸರ್ವ ಗಣ್ಯಮಾನ್ಯರಿಗೆ ಶ್ರೀ ಗುಳಿಬಸವೇಶ್ವರ ಫೋಟೋ ವಿತರಣೆ ಮಾಡಿದ ಹಾಗೂ ಸ್ವೀಕರಿಸಿದ ಈರುವರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮದ ಬಹುಮುಖ್ಯವಾದ ಒಂದು ಘಟ್ಟ, ನಿಮ್ಮನ್ನೆಲ್ಲ ನಮ್ಮನ್ನೆಲ್ಲ ಉದ್ದೇಶಿಸಿ ಈ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಲು ತಮ್ಮ ಸ್ಥಾನವನ್ನು ಅಲಂಕರಿಸಿಕೊಂಡಿರುವ ಶ್ರೀ ಅಶೋಕ ನಿಂಗಯ್ಯ ಪೂಜಾರಿ ಹಿರಿಯ ಕಾಂಗ್ರೆಸ್ ಮುಖಂಡರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೀನಿ ಸರ್.
ಸರ್ವಶಕ್ತ ಶ್ರೀ ಗೂಳಿ ಬಸವೇಶ್ವರ ಅವರಿಗೆ ದೀರ್ಘ ನಮನಗಳನ್ನು ಸಲ್ಲಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿರುವಂಥ ಪೂಜ್ಯರಾದ ಶ್ರೀ ಪತ್ರೆ ಸ್ವಾಮೀಜಿಯವರೇ, ಶ್ರೀ ಶಿವಯ್ಯ ಸ್ವಾಮೀಜಿಯವರೇ, ಆತ್ಮೀಯ ಸ್ನೇಹಿತರು ಹಿರಿಯರಾದ ಶಂಕರ್ ಗಿಡ್ನವರವರೇ, ಇವತ್ತು ನಾಟಕವನ್ನು ಉದ್ಘಾಟಿಸಿರುವಂಥ ಆತ್ಮೀಯರಾದ ಸಿಂಗಾಡಿ ಅವರೇ, ಯುವ ಮುಖಂಡರಾದ ದೇವು ಅವರೇ, ಹಿರಟ್ಟಿ ಅವರೇ, ಅದ್ರ ಜೊತೆಗೇ ಅತ್ಯಂತ ಹೆಸರಾಂತ ಶ್ರೀ ಕೃಷ್ಣ ಪಾರಿಜಾತ ಕಲಾವಿದರಾದಂಥ ಭರಮಣ್ಣವರೇ, ಅದ್ರ ಜೊತೆಗೆ ಭಾಳಷ್ಟು ಜನ ಎಲ್ಲ ಮುಖಂಡರಿಗೆ ಆತ್ಮೀಯರಿದ್ದಾರೆ. ಒಬ್ರ ಹೆಸರು ತಗೊಂಡು ಒಬ್ರ ಹೆಸರು ಬಿಟ್ಟರೆ ಅಪಚಾರ ಆದಂಥ ಭಾವನೆ ಸಾಂಕೇತಿಕವಾಗಿ ಒಂದು ಐದಾರು ಜನ ತಗೊಂಡಿನಿ. ಆದರೆ ವಾಸ್ತವವಾಗಿ ವೇದಿಕೆ ಮೇಲಿರುವಂಥ ಕೊಳವಿ ಗ್ರಾಮ ಹಾಗೂ ಸುತ್ತಲೇ ಗ್ರಾಮದ ಎಲ್ಲ ಆತ್ಮೀಯ ಗಣ್ಯರೇ, ಈ ನಾಟಕದ ಮಾಲೀಕರೇ, ಈ ನಾಟಕದ ಎಲ್ಲ ಸಂಘಟಕರೇ, ಕಲಾವಿದರೇ, ಅದ್ರ ಜೊತೆಗೇ ಇವತ್ತಿನ ನಾಟಕದಲ್ಲಿ ಭಾಗವಹಿಸ ಇವತ್ತು ಬಂದಿರುವಂಥ ಎಲ್ಲ ಪ್ರೇಕ್ಷಕ ಬಂಧುಗಳೇ, ಸಹೋದರ ಸಹೋದರರೇ, ಮಾಧ್ಯಮದ ಸನ್ಮಿತ್ರರೇ, ಸಮಯ ಭಾಳಾಗೈತಿ. ನೀವೆಲ್ಲ ಸಂಗ್ಯಾ ಬಾಳ್ಯಾ ದಪ್ಪಿನ ಆವಾಜ್ ಕೇಳುವ ಕುತೂಹಲದಾಗ ಅದಿರಿ. ಭಾಳ ಟೈಮ್ ತಗೊಂಡಿ ಅಂದ್ರೆ ನನ್ನ ಚಪ್ಪಾಳಿ ಬಡ್ದು ಬಿಡಿಸ್ಬೋದು ನೀವು, ಯಾಕಂದ್ರೆ ಅನಿವಾರ್ಯ ಅದ. ಮೊದಲ ಈಗಿನ ದಿವ್ಸ ಹೆಂಗೆ ಬಂದಾವ ಅಂದ್ರೆ, ಹಿಂದೊಂದಿಟ್ಟು ಸಮಯ ಇತ್ತು, ಬಯಲಾಟ ಅದು ಆಕೈತೆ ಅಂದ್ರೆ 8 ಗಂಟೆಗೆ ಬಂದ ಇಲ್ಲಿ ಚಾದರು ಚಾಪಿ ಹಾಸ್ತಿದ್ರು, ಬಂದು ಒಂದೊಂದು ತಾಸು ಗಂಟೆ ಕಾಕೋತ್ಕೊಂಡಿರ್ತಿರು. ಅವ್ರು ಹಾಸಿದ ಜಾಗ ಯಾರು ಹಿಡಿದ್ರೆ ಜಗಾಡ್ತಿರು. ಈಗ ಪರಿಸ್ಥಿತಿ ಹೆಂಗೆ ಬಂದೈತೆ ಅಂದ್ರೆ, ಈ TV mobile ಬಂದ್ ಕೇಸಿಂದ ಆಟೋ ಅದು, ಬಯಲಾಟ ಅದು, ನಾಟಕ ಅದು, ಹೆಚ್ಚು ಕಡಿಮೆ ಸಿನಿಮಾ ಥಿಯೇಟ್ರು ಬಂದಾಗೋ ಸ್ಥಿತಿ ಬಂದ್ಬಿಟ್ಟಾವ. ಈ ಮೊಬೈಲ್ ಬಂದ್ ಬೆಳ್ಕನ್ಕೊಂಡು ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ಆಜು ಬಾಜು ಯಾವ ಬಂದ ನೋಡಕ ಹೋಗಂಗಿಲ್ಲ. ಅವು ಅದಾಳು, ಅಪ್ಪ ಅದಾಳು, ಅತ್ತಮ್ಮರದಾರು, ಅತ್ತಂಗಿರ್ದಾರು, ದೋಸ್ತ ಅದಾರು, ಏನು ನೋಡಂಗಿಲ್ಲ. ನಮ್ಮ ಸರ್ವಸ್ ಅಂದ್ರೆ ಮೊಬೈಲ್ ಆಗೈತಿ. ಮೊಬೈಲ್ ನೋಡಿದ್ರಾಗ ನಮ್ಮ ಟೈಮ್ ಹೊಂಟತಿ. ಮಂದೆಲ್ಲ ಕೂಡಿ ಇದೊಂದು ನಮ್ನಿ ಸುಖ ಸಂತೋಷ, ಒಂದು ನಮ್ನಿ ಆಹ್ಲಾದಕರ ಜೀವನ ಇದು. ಆದ್ರೆ ಅದನ್ನೆಲ್ಲ ನಾವು ಮರೆಯಾಗ್ತದೋ. ಹಂಗಾಗಿ 24 ತಾಸು ಬರೀ ದವಾಖಾನಿಗೆ ಎಡ್ತಕ್ಕಂಥ ಸನ್ನಿವೇಶ ನಮಗೆ ಬಂದೈತಿ. ಆದ್ರೂ ಸಹಿತ ಸಂತೋಷ. ಮೊನ್ನೆನ ಇಲ್ಲಿ ನಾಟಕ ಉದ್ಘಾಟನಾ ಸಮಾರಂಭಕ್ಕೆ ಬಂದಿದ್ನ್ಯಾ, ಅವತ್ತು ಜನಸಂಖ್ಯೆ ಭಾಳ ಕೂಡಿದ್ರು, ಇವತ್ತು ಕೂಡಿದಾರೆ. ಬಹುಶಃ ಅವತ್ತು ನಾಟಕ, ಅವತ್ತು ಜಾತ್ರೆ ಇತ್ತು, ಜಾತ್ರೆಗೆಲ್ಲ ಹೊರಗಿನ ಮಂದಿ ಅದು ಬಂದಿರ್ತೈತೆ ಸ್ವಲ್ಪ ಸಂಖ್ಯೆ ಹೆಚ್ಚು. ಆದ್ರೆ ಇವತ್ತು ಸಹಿತ ಸಂತೋಷ ಇಲ್ಲ. ಇವತ್ತು ಮರುಜಾತ್ರೆ ಐತಿ, ಏನು ಊರಾಗೆಲ್ಲ ಜನ ಕೂಡಿಲ್ಲ ಅಂದ್ರೂ ಸಹಿತ ಇಷ್ಟು ದೊಡ್ಡ ಪ್ರಮಾಣದಾಗ ನೀವು ಸಂಗ್ಯಾ ಬಾಳ್ಯಾ ನಾಟಕ ನೋಡಕ್ ಕೂಡಿದ್ರಿ ಅಂದ್ರೆ ಇವತ್ತು ಕಲಾ ಎಲ್ಲೇರೆ ಬದುಕೈತೆ ಅಂದ್ರೆ ಅದಕ್ಕೆ ಕೊಳವ್ಯಾಗ ಬದುಕೈತೆ.
ಯಾಕಂದ್ರೆ ನೀವೆಲ್ಲ ನೋಡಿದ್ರಿ ಇವತ್ತು ಬಯಲಾಟ ಇರ್ಬೋದು, ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಅವೆಲ್ಲ ಒಂದು ರೀತಿ ಜೀವಂತ ಕಲೆ. ನಿಮ್ಮ ಮುಂದೆ ಏನು ಪ್ರದರ್ಶನ ಮಾಡ್ತಿರ್ತಲ್ಲ ಅದು ಒಂದೇ ಕ್ಷಣನ ಅವತ್ತು ಏನು ಮಾಡ್ತಾರೋ ಹೊಳ್ಳಿ ಅದನ್ನು ರಿಪೇರಿ ಮಾಡ್ಕೊಳಕ್ ಟೈಮ್ ಇರಂಗಿಲ್ಲ, ಸಮಯ ಇರಂಗಿಲ್ಲ, ಅವಕಾಶ ಇರಂಗಿಲ್ಲ. ಒಂದೇ ಸಲ ಪ್ರಯತ್ನ ಮಾಡೋದ್ನಾಗನ ನಿಮ್ಮ ಮುಂದೆ ಅದ್ಭುತ ಕಲಾ ಪ್ರದರ್ಶನ ಮಾಡ್ಬೇಕಾಗತಿ. ಬಹುಶಃ ಆ ಕಲಾವಿದರು ಮೈಯೆಲ್ಲ ಕಣ್ಣಾಗಿ ಕೆಲಸ ಮಾಡ್ಬೇಕಾಗತಿ. ಡೈಲಾಗ್ ಬ್ಯಾಪಟ್ ಮಾಡ್ಬೇಕು, ಆಕ್ಟಿಂಗ್ ಮಾಡ್ಬೇಕು, ಮುಖದ ಬಣ್ಣನ್ನು ನೋಡ್ಕೊತ ಹೋಗ್ಬೇಕು. ಅಂದ್ರೆ ಒಂದು ನಮ್ನಿ ಇಡೀ ಒಬ್ಬ ಕಲಾವಿದನನ್ನ ಸತ್ವ ಪರೀಕ್ಷೆ ಮಾಡುವಂಥ ವೇದಿಕೆ ಇದ್ದಂಗೆ ಇದು. ಅದ ನೀವು ಶನಿವಾರ ಟಿವಿ ಹೋಗ್ರಿ, ಒಂದೇ ಘಟನೆ ಒಂದೇ ಶೂಟಿಂಗ್ 20 ಸಲ ಮಾಡ್ತಾರೋ, ಯಾವ್ದು ಬಂದೈತಿ ಚಲೋ ಬಂದೈತ್ಲ ಅದನ್ನ ಎಡಿಟ್ ಮಾಡಿ ಹಾಕಿರ್ತಾರೋ. ಹಂಗಾಗಿ ನಮ್ಗೆ ಅದು ನೋಡಕ್ ಚಂದ ಕಾಣ್ತೈತಿ. ಆದ್ರೆ ಬಹುಶಃ ಈ ನಾಟಕ ಥಿಯೇಟರ್ ಮೇಲೆ, ಈ ರಂಗಭೂಮಿ ಮೇಲೆ ಒಬ್ಬ ಕಲಾವಿದ ಒಂದು 25% ಒಳ್ಳೆ ಕಲಾ ತೋರಿಸಿದ್ರೆ ಅವನ್ನ ನಾವು ಜಗತ್ತ ಸಿನಿಮಾ ಟಿವಿಗೆ ಹಾಕ್ರೆ 100% ಒಳ್ಳೆ ಕಲೆ ತೋರಿಸ್ಬೋದು. ಇವತ್ತು ನಮ್ಮ ಬರ್ಮನ್ ಅದಾರ, ಆಗಲೇ ಒಂದು ಘಟನೆ ಹೇಳ್ರ ಅವ್ರು. ಈ ನಮ್ಮ ಪರಿಸ್ಥಿತಿ ಎಲ್ಲಿ ಬಂದೈತಿ ಅಂದ್ರೆ ಒಂದು ಯಾವ್ದೋ ಊರಿಗೆ ಆಟಕ್ಕೆ ಹೋಗಿದ್ದು 12:30 1 ಗಂಟೆ ಆದ್ರೂ ಸ್ಟೇಜ್ ಹಾಕಿರ್ಕಿಲ್ಲ, ಹಿಂದಿಂದ ಹಾಕ್ರು 2 ಗಂಟೆ ಆತು, ಮಂದಿ ಎಲ್ಲ ಎದ್ದು ಆತು, ಎಲ್ಲ ಫೋಟೋ ಗಣಪತಿ ಪೂಜೆ ಮಾಡಿ ಒಂದು ಸನ್ನಿವೇಶ ಮಾಡಿ ನಾವು ಮನೆಗೆ ಹೋಗುವಂಥ ಸನ್ನಿವೇಶ ಬಂತಂತ ಹೇಳ್ರು ಅವ್ರು. ಖರೆ ಐತದ ಸನ್ನಿವೇಶ ಹೆಂಗ್ ಬಂದೈತಿ. ಈಗ ನೋಡಿ ನೀವು ಸೂಕ್ಷ್ಮ ವಿಚಾರ ಮಾಡ್ರಿ, ಸಿನಿಮಾ ಕಲಾವಿದರು ಇರ್ಬೋದು, ನಾಟಕ ಕಲಾವಿದರು ಇರ್ಬೋದು, ಅಥವಾ ಅದ್ರ ಜೋಡಿ ಇವತ್ತು ಜಾನಪದ ಕಲಾವಿದರು ಇರ್ತಾರೆ, ಡೊಳ್ಳು ಬಾರ್ಸವ್ರ, ಕರಡಿ ಬಾರ್ಸವ್ರ, ಲೇಜಿ ಮಾಡೋರ, ಬಹಳ ಜನ ಕಲಾವಿದರದಾರ. ಅವರ ಗಳಿಕೆ ಏನಾರ ನೀವು ವಿಚಾರ ಮಾಡಿದ್ರೇನು ಪಾಪ, ನಾವೆಲ್ಲ ಅವ್ರನ್ನ ಚಂಚಕ ಬೆಳ್ತನಕ ಕೆಲಸ ತಗೋತು, ಭಾಳ ಆದ್ರ ಒಂದು 500 ರೂಪಾಯಿ ಪಗಾರ ಸುದ ಬೀಳಂಗಿಲ್ಲ ಅವ್ರಿಗೆ. ಅಂತ ಸನ್ನಿವೇಶ ಶಂಕರ್ ಭಜನಾಕ್ ಹೋಗಾರ ಬೆಳ್ತನಕ ಜರ್ಕರ್ತ ಚಂಚಕ ಬೆಳ್ತನಕ ನಿದ್ದೆ ಮಾಡಿ ಮುಂಜಾನೆ ಒಂದು ಏನಾರು ಕೆಲಸ ಮಾಡಿ 1000 ಗಂಟೆ ಗಳಿಸ್ಬೋದು. ಆದ್ರೆ ಅದೆಲ್ಲ ಬಿಟ್ಟು ಬೆಳ್ತನಕ ಭಜನಾ ಮಾಡ್ತಾರೆ. ಇವತ್ತು ಬೆಳ್ತನಕ ಭಜನೆ ಮಾಡೋರ್ಗೆ ಆತು, ಈ ನಾಟಕದಾಗ ಪಾತ್ರ ಮಾಡೋರು ಇರ್ಬೋದು, ಅಥವಾ ಡೊಳ್ಳ ಕರಡಿ ಬಜಲ ಏನೇನೋ ಬಾರ್ಸೋದ್ ಕೇಸಿಂದ ಇವತ್ತು ತಮ್ಮ ಜಾನಪದ ಕಲೆ ಪ್ರದರ್ಶನ ಮಾಡ್ತಾರಲ್ಲ, ಅವ್ರ ಕಣ್ಣಾಗ ದುಡ್ಡು ಕಾಣಂಗಿಲ್ಲ, ಅಧಿಕಾರ ಕಾಣಂಗಿಲ್ಲ, ಅಥವಾ ನಾವು ಬಿಳಿ ಬಿಳಿ ಅರ್ಬಿ ಹಾಕೊಂಡ್ ಕೇಸಿಂದ ಬೀಚ ಇರ್ಬೇಕು ಅನ್ನೋಂಥ ಭಾವನೆ ಇರಂಗಿಲ್ಲ. ಅವ್ರ ಮನುಷ್ಯ ಒಂದು ಭಾವನೆ ಏನಿರ್ತೈತಿ ಅಂದ್ರೆ, ಆ ದೇವ್ರು ನಮ್ಗೆ ಈ ಕಲೆ ಕೊಟ್ಟಾನು, ಆ ಕಲೆ ಇದ್ದದ್ದ ನಾವು ಪ್ರದರ್ಶನ ಮಾಡ್ಬೇಕು, ಅದನ್ನ ನೋಡಿ ನಾಲ್ಕು ಮಂದಿ ಖುಷಿ ಪಡ್ಬೇಕು ಅನ್ನುವಂಥ ಒಂದೇ ಸಂತೃಪ್ತ ಭಾವನೆ ಇರ್ತೈತಿ. ಅದಕ್ಕನ ನಾವು ಕಲಾವಿದರನ್ನ ಇವತ್ತಿಗೂ ಸಹಿತ ದೇವ್ರತ್ತೆ ಪೂಜೆ ಮಾಡ್ತೀವಿ. ಬಹುಶಃ ಒಬ್ಬ ಕಲಾವಿದ ಕಡಿಮಟ್ಟ ಕಲಾವಿದ ಯಾಕೆ ಹೋಗ್ತಾನಂದ್ರೆ, ಬಹುಶಃ ನೀವು ಬಹಳಷ್ಟು ಜನ ಕಲಾವಿದರು ನೋಡ್ರಿ, ಅವ್ರಿಗೆ ಒಟ್ಟ ದುಡ್ಡಿನ ಬಗ್ಗೆ ಮತ್ತೊಂದ್ ಬಗ್ಗೆ ವ್ಯಾಮೋಹ ಇರಂಗಿಲ್ಲ. ದೇವ್ರು ನನಗೆ ಕೊಟ್ಟ ಇದನ್ನ ಕಡಿಮಟ್ಟ ಜೋಪಾನ ಮಾಡ್ಕೊಂಡು ಹೋಗ್ಬೇಕು, ಭಕ್ತಿಯಿಂದ ಆರಾಧನೆ ಮಾಡ್ಬೇಕು ಅನ್ನುವಂಥ ಭಾವನೆ ಇರ್ತೈತಿ. ಅದಕ್ಕೆ ಕಲೆ ಆರಾಧನೆ ಸಾಯು ಮಠ ಮಾಡ್ತಾರೆ. ಬಹುಶಃ ಕಲಾವಿದ್ರ ಹುಚ್ಚ ಹೆಂಗಿರ್ತೈತಿ ಅಂದ್ರೆ, ಒಂದು ಸಣ್ಣ ಉದಾಹರಣೆ ನಮ್ದೇ ಹೇಳ್ಬಿಡ್ತೇನೆ ನಿಮ್ಗೆ. ನಮ್ಮ ತಂದೆಯವರ ನಿಜಗುಣಿ ಶಿವಯೋಗಿ ಪಾತ್ರ ನಾಟಕ ಮಾಡ್ತಿರು. ಅದ್ರಾಗ ಸೀರೆ ಉಟ್ಕೊಂಡು ಪಾತ್ರದಕ್ಕಿ ಪಾತ್ರ ಮಾಡ್ತಿರೋ ಅವ್ರು. ಈ ನಾಟಕ ಮಾಡ್ಕೋತ ಬಯಲಾಟ ಮಾಡ್ಕೋತ ಮಾಡ್ಕೋತ ನಮ್ಮನ್ನೆಲ್ಲ ವಿದ್ಯಾಭ್ಯಾಸ ಮಾಡಿಸಿದ್ರು. ಅದ್ರ ಜೋಡಿ ಮುನ್ಸಿಪಾಲ್ಟಿಯಾಗ ಆರಿಸ್ಬೇಕು, ಮುನ್ಸಿಪಾಲ್ಟಿ ಅಧ್ಯಕ್ಷರಾದ್ರು. ಅವ್ರು ಮುನ್ಸಿಪಾಲ್ಟಿ ಅಧ್ಯಕ್ಷ ಆಗಂತಲೇ ನಮ್ಮ ಮನುಷ್ಯ ಒಂದು ಭಾವನಾ ಬತ್, ಏನ ಇವ್ರು ಸೀರೆ ಉಟ್ಕೊಂಡು ಕುಣಿಯಾಕತ್ತಾರು, ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿದ್ದಾರು, ಒಂದು ಗೌರವ ಸ್ಥಾನಕ್ಕೆ ಹೋದ ಬಳಿಕ ಇನ್ನೂ ಸೀರೆ ಉಟ್ಕೊ ಹುಚ್ಚು ಹೋಗುವಂತ ಇವ್ರಿಗೆ ಅದನ್ನ ಬಿಟ್ಟು ಕೇಸಿಂದ ಇನ್ನೊಂದ್ ಸ್ವಲ್ಪ ಈ ರಾಜಕಾರಣದಾಗನೇ ಹೆಚ್ಚು ಬೇಡ, ಮತ್ತೊಂದು ಏನಾರು ಅದತ್ಲ ಅಂತೇಳಿ ನಮ್ಮ ಭಾವನೆ ನಮಗ್ ಬತ್ತು. ಆದ್ರೆ ನಾವೆಲ್ಲ ಕೂಡಿ ಅವ್ರಿಗೆ ಹೇಳಿದ್ವು, ಇಲ್ಲ ಅಪ್ಪ ಇನ್ನು ಬಿಟ್ಟು ಬಿಟ್ಟು ಅದನ್ನ ಬಯಲಾಟ ರಗಡ್ ಸೀರೆ ಉಟ್ಕೊಂಡು ಕೊಡ್ತೀರಿ, ಇನ್ನು ಮ್ಯಾಲ ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿದ್ರಿ, ಟ್ರಿಮ್ ಆಗಿ ಅಧ್ಯಕ್ಷರಿ ಮಾಡ್ರಿ, ಊರಾಗ ಹಿರಿತನ ಮಾಡ್ರಿ ಅಂತ ಹೇಳಿದಾಗ ಅವ್ರೊಂದು ಮಾತು ಹೇಳಿ ನಮಗೆ ಇವತ್ತು ನೆನಪಾಕೈತಿ ನನಗೆ. ಮಕ್ಕಳ್ರ ಬೇಕಾದ್ರೆ ಆ ಮುನ್ಸಿಪಾಲ್ಟಿ ಅಧ್ಯಕ್ಷರಿಗೆ ರಾಜೀನಾಮೆ ಕೊಡ್ತಾನು, ಆದ್ರೆ ಸೀರೆ ಉಟ್ಕೊಂಡು ಪಾತ್ರ ಮಾಡೋದು ಮಟ್ಟ ನಾನು ಸಾಯಿ ಮಟ್ಟ ಬಿಡಂಗಿಲ್ಲ ಅಂತ ಹೇಳ್ರು. ಹಂಗ 82ನೇ ವರ್ಷ ಮಟ್ಟ ಸೀರೆ ಉಟ್ಕೊಂಡು ಕೊಡುದು. ಕಾರಣ ಏನಂದ್ರೆ ಈ ಕಲೆ ಹುಚ್ಚ ಅನ್ನೋದು ಹೆಂಗಿರ್ತೈತಿ ಅಂದ್ರೆ, ಬರೀ ಅದು ಕಲೆ ಹುಚ್ಚಲ್ಲ, ಕಲೆಯನ್ನ ಅವ್ರ ದೇವ್ರ ತಿರ್ತಾರೋ, ಅದನ್ನ ಆರಾಧನೆ ಮಾಡ್ತಾರೋ, ಎಲ್ಲಿ ಮಟ್ಟ ಅದನ್ನ ಆರಾಧನೆ ಮಾಡ್ತಾರಲ್ಲ ಅಲ್ಲಿ ಮಟ್ಟಕ್ಕೆ ಅವ್ರಿಗೆ ಸಂತೃಪ್ತಿ ಇರ್ತೈತಿ. ನಾವೆಲ್ಲ ಕಲಾವಿದರಿಗೆ ಅವ್ರಿಗೆ ಇವ್ರಿಗೆ ಏನ್ ಭಾಳ ಕೊಡೋ ಜರೂರತ್ತಿಲ್ಲ, ಪಾಪ ಅವ್ರು ಏನ್ ಅದನ್ನ ನಿರೀಕ್ಷೆ ಮಾಡಂಗಿಲ್ಲ. ಆದ್ರೆ ಒಂದ್ ಏನಂದ್ರ, ನೀವು ಬೆಳ್ತನಕ ಕೂತ್ ಬಯಲಾಟ ನೋಡ್ಕೇಸಿಂದ ಚಲೋ ಸನ್ನಿವೇಶ ಬಂದಾಗ ನಿಮ್ಮನ್ನು ನಗಿಸಿದಾಗ ದೊಡ್ಡ ಪ್ರಮಾಣದಾಗ ಚಪ್ಪಾಳಿ ಬಡದ್ರ ಅದ ಒಂದು ದೊಡ್ಡ ಬಹುಮಾನ ಅವ್ರಿಗೆ. ನೋಡ್ರಿ, ನೀವು ಎಲ್ಲ ಬಯಲಾಟದಾಗ 100 ರೂಪಾಯಿ ಆಯರ್ ಹಾಕಿರ್ತು, ಆದ್ರೆ ಯಾವ್ದೇ ಕಲಾವಿದ ಆ 100 ರೂಪಾಯಿ ಆಯರ್ 100 ರೂಪಾಯಿ ಹಾಕಿದಾರ್ತಿ ಎಂದೂ ಸ್ವೀಕಾರ ಮಾಡಂಗಿಲ್ಲ. ಇದು 100 ರೂಪಾಯಿ ಅಲ್ಲ, 1 ಲಕ್ಷ ರೂಪಾಯಿ ತಿಳ್ಕೊಂಡು ನಾ ಸ್ವೀಕಾರ ಮಾಡಿದ್ರೆ ಅಂತ ಹೇಳ್ತಾನೆ. ಕಾರಣ ಅಂದ್ರೆ ಆ ಕಲೆಯ ಬಗ್ಗೆ ಇರುವಂತ ಗೌರವ. ಬಹುಶಃ ಆ ಕಲೆಗೆ ನಾವು 100 ರೂಪಾಯಿ ಕೊಟ್ಟಂಗೆ ಆಗಿರ್ಬಾರ್ದು, ನಾವು 100 ರೂಪಾಯಿ ಕೊಟ್ಟರು ಲಕ್ಷ ರೂಪಾಯಿ ಕೊಟ್ಟಂಗೆ ಆಗೈತೆ ಅನ್ನುವಂಥ ಸಂಭಾವನೆ, ಒಂದು ಸಂತೃಪ್ತ ಮನೋಭಾವನೆ ಅವರಲ್ಲಿ ಐತೆ ಅಂತ ಹೇಳಿ ಇವತ್ತಿಗೂ ಸಹಿತ ನಮ್ಮ ದೇಶದೊಳಗ, ನಮ್ಮ ರಾಜ್ಯದೊಳಗ ಈ ರಂಗಭೂಮಿ, ಜಾನಪದ ರಂಗಭೂಮಿ ಇವತ್ತು ಬದುಕೈತೆ ಅಂತ ಹೇಳಿ ಹೇಳ್ತಾ ಇನ್ನೊಂದು ಮಾತು ಭಾಳ ಸಂತೋಷ ಆಯ್ತು. ಇವತ್ತು ನಾವೆಲ್ಲ ಸಂಗ್ಯಾ ಬಾಳ್ಯಾ, ಕೃಷ್ಣ ಪಾರಿಜಾತ, ನಿಜಗುಣಿ ಶಿವಯೋಗಿ, ಸತ್ಯವಾನ್ ಸಾವಿತ್ರಿ ಎಲ್ಲ ಆಟ ಬೆಳ್ತನಕ ನೋಡಿದ ಬಂದೆ ನಾವು. ಸಾಲಿನ ಬಹುಶಃ ಒಂದು ಹಂತಕ್ಕೆ ಬರೋ ಮಟ್ಟ ಇವತ್ತು ಎಲ್ಲರ ಸಂಗ್ಯಾ ಬಾಳ್ಯಾ ಪಾರಿಜಾತ ಐತೆ ಅಂದ್ರೆ ನಾವು ಹೋಗಿ ಕಂಬಳಿ ಹಾಕ್ಸ್ಕೊಂಡ್ ಕುಂಟು ಬಂದೆ. ಎಲ್ಲ ಸಂಗ್ಯಾ ಬಾಳ್ಯಾ ಹೆಂಗ್ ಮಾಡ್ತಾರಂದ್ರೆ ಒಂದು ಸಣ್ಣ ಸ್ಟೇಜ್ ಇರ್ತೈತಿ, ಅಲ್ಲೇ ತಬ್ಲಾ, ಅಲ್ಲೇ ಪೇಟೆ, ಅಲ್ಲೇ ಪಾತ್ರ ಎಲ್ಲ ಅಲ್ಲೇ ಇರ್ತೈತಿ. ಆದ್ರೆ ಮೊದಲನೇ ಸಲ ನಮ್ಮ ಮಾರುತಿ ಕಂಬಾರವ್ರು ಒಂದು ಹೊಸ ಪ್ರಯೋಗ ಮಾಡಿದ್ದಾರೆ. ಮಾರುತಿ ಕಂಬಾರವ್ರು ಹೊಸ ಪ್ರಯೋಗ ಏನ್ ಮಾಡಿದಾರೆ ಅಂದ್ರೆ, ಬಹುಶಃ ನೀವು ಮೊನ್ನೆ ನಾಟಕ ನೋಡ್ರಿ, ಆ ನಾಟಕಕ್ಕೆ ಏನು ಸ್ಟೇಜ್ ಹಾಕಿರ್ಲ ಅಂಥದ ಸ್ಟೇಜ್ ಇವತ್ತು ಹಾಕಿದ್ದಾರೆ. ಬಹುಶಃ ನಮ್ಮಲ್ಲಿ ಏನು ಬದಲಾವಣೆ ಆಗ್ಬೇಕಾಗಿತ್ತಂದ್ರೆ ಈ ರಂಗಭೂಮಿ, ವಿಶೇಷವಾಗಿ ಜಾನಪದ ರಂಗಭೂಮಿ, ಮತ್ತೆ ಕೃಷ್ಣ ಪಾರಿಜಾತ ಇರ್ಬೋದು, ಸತ್ಯವಾನ್ ಸಾವಿತ್ರಿ ಇರ್ಬೋದು, ನಿಜಗುಣಿ ಶಿವಯೋಗಿ ಇರ್ಬೋದು, ಸಂಗ್ಯಾ ಬಾಳ್ಯಾ ಇರ್ಬೋದು, ಹಳ್ಳಿಯಿಂದ ದಿಲ್ಲಿವರೆಗೆ ಯಾವ ಬಯಲಾಟ ಇರ್ಲಿ, ಅವೆಲ್ಲ ಇವತ್ತಿಗೂ ಸಹಿತ ಹೊಸ ಶೈಲಿ ಒಳಗೆ ಪರಿವರ್ತನೆ ಆಗ್ಬೇಕಾಗೈತಿ.
ಬಹುಶಃ ಈ ಹಳಿ ನಾಟಕ ಹಳಿದ ನಾವು ಬಿಟ್ಟಿರಬಾರ್ದು, ಆದ್ರೆ ಹೊಸಾದ ಅದ್ರಾಗ ಸೇರ್ಪಡೆ ಆಗಿರ್ಬೇಕು. ಇವತ್ತು ಮೊದಲನೇ ಪ್ರಯೋಗ ಇಂಥ ಒಂದು ಭವ್ಯ ರಂಜಕ ಸಜ್ಜಿಕೆ ಹಾಕಿದರು. ಬಹುಶಃ ಮುಂದಿನ ದಿವಸ ಇದೇ ಬಯಲಾಟ ಮಾಡುವಾಗ ಅದು ಈ ಹೊಸ ನಾಟಕ ಶೈಲಿಯೊಳಗೆ ಬಂದಿರಬೇಕು, ಹೊಸ ನಾಟಕದ ರೂಪದೊಳಗನ ಈ ಹಳಿ ಸಂಗ್ಯಾಬಾಳ್ಯ ಬಂದಿರಬೇಕು. ಅಂತ ವಿನೂತನ ಪ್ರಯೋಗ ಆದಾಗ ಇನ್ನೂ ಇದು ಹೆಚ್ಚು ಜನಪ್ರಿಯ ಆಗತಿ. ಬಹುಶಃ ಇವತ್ತು 500 ಜನ 1000 ಜನ ಕೂತು ನೋಡ್ತಿದ್ರೆ ಅವಾಗ 2000 3000 ಜನ ಕೂತು ನೋಡುವಂತ ಒಂದು ಸ್ಥಿತಿ ಬರ್ಬೋದು ಅನ್ನುವಂಥ ಮಾತನ್ನು ಹೇಳಿ, ಬಹುಶಃ ಎಷ್ಟ ಬಯಲಾಟ ಮಾಡ್ಬೇಕ್ರೂ ಒಂದು 70-80 ರೂಪಾಯಿ ಖರ್ಚು ಬರ್ತೈತಿ. ಇವತ್ತು ಒಂದು ಸರ್ವಿಸ್ ಕಂಪ್ನಿ ಟೈಪ್ ನಾಟಕ ಮಾಡ್ರೆ ಕನಿಷ್ಠ ಒಂದು 1.5 ಲಕ್ಷ ರೂಪಾಯಿ ಮಟ್ಟ ಖರ್ಚು ಬರ್ತೈತಿ. ಬಹುಶಃ ಅನಿವಾರ್ಯ ಸ್ಟೇಜ್ ಮೇಲೆ ಎಲ್ಲಾರು ಕೂರಿಸಿ ಮಾಲಿ ಹಾಕಬೇಕಾಗೈತಿ. ಆ ಮಾಲಿ ಹಾಕಿದಾಗನೇ ಅವ್ರ ನಾಟಕ ಮುಂದೆ ನಡೀತೈತಿ. ಅದಕ್ಕೆ ನಮ್ಮ ಮಾರುತಿ ಕಂಬಾರ್ ಅವ್ರಿಗೆ, ಅವ್ರ ಎಲ್ಲ ಟೀಮ್ದವ್ರಿಗೆ, ಈ ನಾಟಕದ ಮಾಲಕರಿಗೆ ನಾವು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅಭಿನಂದನೆ ಸಲ್ಲಿಸ್ತೀನಿ. ಬಹುಶಃ ನಿಮ್ಮ ವೃತ್ತಿಯ ಉಪಜೀವನದ ಜೊತೆಗೇನೆ ಈ ಕಲೆಯನ್ನು ಇವತ್ತಿಗೂ ಸಹಿತ ನೀವು ಜೀವಂತ ಇಡಕ್ಕೆ ಪ್ರಯತ್ನ ಮಾಡಿದಿಲ್ಲ, ಅದು ನಿಜವಾಗಿಯೂ ಸಹಿತ ಕಲೆಯ ಆರಾಧನೆ, ಈ ಜನಸಮುದಾಯದ ಸೇವೆ ಅನ್ನುವಂಥ ಭಾವನೆ ನಾನು ವ್ಯಕ್ತಪಡಿಸಿ, ಆ ಭಗವಂತ ಗೂಳಿ ಬಸವನ್ನ ನಿಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಆಯುರ್ ಆರೋಗ್ಯ ಕೊಡಲಿ. ಬಹುಶಃ ಇನ್ನೂ ಬಹಳಷ್ಟು ವರ್ಷದೊಳಗೆ ನೀವು ಈ ಕಲಾ ಸೇವೆ ಮಾಡ್ಕೋತ ಹೋಗ್ರಿ. ಬಹುಶಃ ನೀವು ಅಷ್ಟೇ ಅಲ್ಲ, ಇನ್ನೂ ಹೊಸ ಹೊಸ ಎಲ್ಲ ನಮ್ಮ ಯುವಕರದಾರ, ಇದರ ಎಷ್ಟು ಜನರಲ್ಲಿ ಕಲೆ ಹುದುಗಿದ್ ಗೊತ್ತಿಲ್ಲ ನಮಗೆ. ಅಂತ ಯುವಕರನ್ನ ಹುಡುಕಾಡ್ಕೇಸಿಂದ ಅವರನ್ನು ಸಹಿತ ಈ ಕಲೆ ಆಕರ್ಷಣೆ ಆಗ್ಬೇಕು, ಅವರಲ್ಲಿ ಈ ಕಲಾ ಸೇವೆ ಮಾಡುವಂಥ ಮನೋಭಾವನೆ ಬರಬೇಕು. ಅದ್ರ ಜೊತೆಗೆ ನಾವು ಹೆಂಗೆ ಬದಲಾವಣೆ ಆಗ್ಬೇಕಂದ್ರೆ, ಬಹುಶಃ ನಾವು ಎಂಥ ಬೇಕಂತ ದೊಡ್ಡ ಹುದ್ದೆಯೊಳಗಿರ್ಲಿ, ಆದ್ರೆ ನಮ್ಮಲ್ಲಿ ಕಲೆ ಭಾವನೆ ಇರಬೇಕು. ಆ ಹುದ್ದೆ ಮರ್ತ ಕೇಸಿಂದ ಮತ್ತೆ ನಾವು ಈ ರಂಗ ಕಲೆ ಇರ್ಬೋದು, ಮತ್ತೊಂದು ಕಲೆ ಇರ್ಬೋದು, ಅದ್ರಾಗ ನಮ್ಮ ಸೇವೆ ಸಲ್ಲಿಸುವಂಥ ಮನೋಭಾವನೆ ಬಂದಾಗನ ಇವತ್ತು ಈ ಕಲೆ ಜೀವಂತವಾಗಿ ಉಳಿತೈತಿ, ಬದುಕ್ತೈತಿ, ಇನ್ನೂ ಭಾಳ ವರ್ಷ ಇದಕ್ಕೊಂದು ಹೊಸ ಆಯುಷ್ ಇರ್ತೈತಿ ಅನ್ನುವಂಥ ಮಾತನ್ನು ಹೇಳಿ, ಆ ಬಸವಣ್ಣನ ಆಶೀರ್ವಾದ ಅವರೆಲ್ಲರ ಮೇಲೆ ಇರಲಿ, ನಿಮಗೂ ಸಹಿತ ಈ ಕಲೆ ಪ್ರೋತ್ಸಾಹ ಮಾಡುವಂಥ ಮನೋಭಾವನೆ ನಿರಂತರವಾಗಿ ಇರಲಿ ಅಂತ ಹೇಳಿ ಹೇಳಿ ಮತ್ತೊಮ್ಮೆ ಆ ಕಲಾವಿದರಿಗೆ ಎಲ್ಲ ಅಭಿನಂದನೆ ಸಲ್ಲಿಸಿ, ವೇದಿಕೆ ಮೇಲೆ ಗಣ್ಯರಿರುವಂಥ ಎಲ್ಲರಿಗೂ ಸಹಿತ ನಮಸ್ಕಾರಗಳನ್ನ ಹೇಳಿ, ಮುಂದೂ ಸಹಿತ ಈ ನಾಟಕ ಹೊಸ ಶೈಲಿಯೊಳಗೆ ಮುಂದಿನ ವರ್ಷ ಆಡುವಂಥ ಸ್ಥಿತಿ ನಿರ್ಮಾಣ ಆಗಲಿ, ಅದಕ್ಕೆ ನಾವು ನೀವೆಲ್ಲರೂ ಕೂಡಿನ ಒಂದು ಹೊಸ ಆಯಾಮ ಕೊಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿದಾಯ ಹೇಳ್ತೀನಿ.
ಟಿವಿ ಮತ್ತು ಮೊಬೈಲ್ ಬಂದು ಇಂದಿನ ಯುವ ಪೀಳಿಗೆ ಮೊದಲಿನ ಸಂಪ್ರದಾಯ, ಯುವ ಪೀಳಿಗೆಗೆ ಮೊದಲಿನ ಸಂಪ್ರದಾಯವನ್ನ ಮರೆಯುತ್ತಿರುವ ಈ ಒಂದು 21ನೇ ಶತಮಾನದಲ್ಲಿ, ಅದು ಈ ಕೊಳವಿ ಊರಿನಲ್ಲಿ ಇದಕ್ಕೆ ವ್ಯತಿರಿಕ್ತವಾದ ಒಂದು ವಾತಾವರಣವಿದ್ದು, ನಾಟಕದ ಹುಚ್ಚು ಕೊಳವಿ ಊರಿನ ಭಕ್ತರಲ್ಲಿ ಇದೆ. ಕಲೆ ಮತ್ತು ಕಲಾವಿದರಲ್ಲಿ ಹಣದ ವ್ಯಾಮೋಹ ಇರೋದಿಲ್ಲ ಎಂಬಿತ್ಯಾದಿ ವಿಚಾರಗಳನ್ನ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮನ್ನೆಲ್ಲ ಉದ್ದೇಶಿಸಿ ತಮ್ಮದೇ ಆದ ಒಂದು ವಿಚಾರವನ್ನ, ವಿಚಾರಧಾರೆಯನ್ನ ನಮ್ಮೆಲ್ಲರ ಮುಂದೆ ಪ್ರಸ್ತಾಪಿಸಿದ ಶ್ರೀ ಅಶೋಕಣ್ಣ ಪೂಜಾರಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಈಗ ಮಾರುತಿ ಕಂಬಾರ್ ಇವರಿಗೆ ಸುರೇಶ್ ಖಾನಾಪುರ್ ಇವರಿಂದ ಒಂದು ಮಾಲಾರ್ಪಣೆ, ಪ್ರೀತಿಯ ಮಾಲಾರ್ಪಣೆ. ಈ ವೇದಿಕೆಯ ಎಡಭಾಗ ಮತ್ತು ಬಲಭಾಗದಲ್ಲಿ ನಿಂತಿರ್ತಕ್ಕಂಥ ಭಕ್ತಾದಿಗಳು ದಯಮಾಡಿ ಕೂತ್ಕೊಂಡು ಸಹಕಾರವನ್ನು ಕೊಡಬೇಕು. ಶ್ರೀ ಮಾರುತಿ ಕಂಬಾರ್ ಇವರು ಸಂಗ್ಯಾ ಎಂಬ ಪಾತ್ರಧಾರಿಯನ್ನ ಅಭಿನಯಿಸಲಿದ್ದಾರೆ. ಇವರಿಗೆ ಸುರೇಶ್ ಖಾನಾಪುರ್ ಇವರಿಂದ ಮಾಲಾರ್ಪಣೆ. ಈರುವರಿಗೂ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲ ಸ್ವಾಗತಿಸಿಕೊಂಡ ಸಂಜು ಹಿರಟ್ಟಿ ವಕೀಲರು ಇವರಿಗೆ ಒಂದು ಮಾಲಾರ್ಪಣೆ. ಅದೇ ರೀತಿ ಬಾಳಯ್ಯ ಪೂಜಾರಿ ಇವರಿಗೂ ಕೂಡ ಮಾಲಾರ್ಪಣೆ.
ಅದೇ ರೀತಿ ನಮ್ಮ ಮಾರ್ಯಾಳ ಶಿಕ್ಷಕರಿಗೂ ಕೂಡ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ಆನಂದ್ ಹಟ್ಟಿಗೌಡರವ್ರಿಗೂ ಕೂಡ ಮಾಲಾರ್ಪಣೆ.
ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾದ, ವೇದಿಕೆಯ ಮೇಲೆ ಸುಖಾಸನರಾದ, ಇಲ್ಲಿವರೆಗೂ ಸಹನೆಯಿಂದ ಈ ಒಂದು ಕಾರ್ಯಕ್ರಮವನ್ನ ನೋಡಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂಬ ಬಸವೇಶ್ವರರ ವಾಣಿಯಂತೆ ಈ ಕಾರ್ಯಕ್ರಮದ ಯಶಸ್ವಿಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾರಣೀಕರ್ತರಾದ ನಮ್ಮೂರಿನ ಹಾಗೂ ಪರಸ್ಥಳದಿಂದ ಬಂದಿರತಕ್ಕಂಥ ಸರ್ವ ಭಕ್ತಾದಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಮಾರುತಿ ಕಂಬಾರ್ ಅವರಿಗೆ ಒಂದು ಸತ್ಕಾರ. ಈ ಒಂದು ನಾಟಕದಲ್ಲಿ ಸಂಜ್ಞಾನ ಪಾತ್ರವನ್ನ ಅಭಿನಯಿಸಲಿರುವ ಶ್ರೀ ಮಾರುತಿ ಕಂಬಾರ್ ಇವರಿಗೆ ಒಂದು ಸತ್ಕಾರ.
ವೇದಿಕೆಯ ಮೇಲಿನ ಗಣ್ಯಮಾನ್ಯರು ಈ ಒಂದು ಸತ್ಕಾರ ಸಮಾರಂಭವನ್ನು ನಡೆಸಿಕೊಡಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತೀನಿ. ಎಲ್ಲ ಅತಿಥಿ ಮಹೋದಯರಿಗೆ ಹಾಗೂ ಸಹಕರಿಸಿದ ಸರ್ವ ಭಕ್ತಾದಿಗಳಿಗೆ ಧನ್ಯವಾದಗಳು. Thanks to everyone, thanks to everyone.